On this occasion goes back to timing.
ಏನಿದು? Sir, ನೀವು ಡೆಸ್ಟಿನೇಷನ್ ಏನಾದರೂ ಚೇಂಜ್ ಮಾಡಿದ್ರಾ?
Good shot.
ಹೋಗಿಯಪ್ಪನ, ಏನು ಹೊಸ ಫೀಚರ್ ಅಪ್ಡೇಟಾ ಸರ್?
ಹೌದು, ಹೇಗೆ ಗೊತ್ತಾಯ್ತು? ಜೀನಿಯಸ್. ಕಸ್ಟಮರ್ಸ್ ಈಗ ನೀವು ಅವರನ್ನು ಪಿಕ್ ಮಾಡೋಕ್ಕಿಂತ ಮುಂಚೆ ಅಥವಾ ರೈಡ್ ಮಧ್ಯೆಯಲ್ಲಿ ಅವರ ಡೆಸ್ಟಿನೇಷನ್ ಚೇಂಜ್ ಮಾಡ್ಕೋಬೋದು. ಅಕ್ಸೆಪ್ಟ್ ಮಾಡಿ ಸರ್.
ಏನು ಹೋಗ್ಬಿಡ್ತು?
ನನಗೂ ನೋಟಿಫಿಕೇಶನ್ ಸಿಕ್ತು ನೀವು ಅಕ್ಸೆಪ್ಟ್ ಮಾಡಿಲ್ಲ ಅಂತ. ಟೈಮರ್ ಇದೆ ಅಣ್ಣ.
ಓ ಹೌದಾ?
ಇನ್ನೊಂದು ಸಾರಿ ಟ್ರೈ ಮಾಡ್ತೀನಿ. ಮ್ಯಾಕ್ಸಿಮಮ್ ಎರಡು ಸಾರಿ ಅಷ್ಟೇ ಸರ್ ಡೆಸ್ಟಿನೇಷನ್ ಎಡಿಟ್ ಮಾಡೋಕ್ಕಾಗೋದು.
ಹ್ಞೂ, ಬಂತು. ಪ್ರೈಸ್ ಏನಾದರೂ ಜಾಸ್ತಿ ಆಗಿದೆಯಾ? ಗ್ರೀನ್ ಕಲರ್ ತೋರಿಸ್ತಿದೆ.
ಹ್ಞೂ, ರೇಟ್ ಕಡಿಮೆ ಇದ್ದರೆ ರೆಡ್ ಕಲರ್ ನಿಮ್ಮ ಅರ್ನಿಂಗ್ಸ್ ಕಡಿಮೆ ಆಗಿದೆ ಅಂತ ತೋರಿಸ್ತಾರೆ ಸರ್. ಬೇಗ ಅಕ್ಸೆಪ್ಟ್ ಮಾಡಿ ಸರ್, ಪ್ಲೀಸ್ ಸರ್.
ಅಕ್ಸೆಪ್ಟ್ ಮಾಡಿದೆ ಸರ್. ಆ್ಯಕ್ಷನ್.
ಮಲ್ಟಿಪಲ್ ಸ್ಟಾಪ್ಸ್ ಆ್ಯಡ್ ಮಾಡೋ ಆಪ್ಷನ್ ಯಾವಾಗ ಬರುತ್ತೆ?
ಬೇಗನೆ ಬರುತ್ತೆ ಸರ್.
ಸರ್, ನೀವು ಓಕೆನಾ? ನೀರೇನಾದ್ರು ಕುಡಿತೀರಾ?
ಹಾಂ, ಪರವಾಗಿಲ್ಲ ಸರ್, ಚೆನ್ನಾಗಿ ಕುಡಿಸಿದ್ರಿ.
ಚಾಲಕರ ಕನ್ಫರ್ಮೇಷನ್ ಆದ್ಮೇಲೆ ಮಾತ್ರನೇ ನಮ್ಮ ಯಾತ್ರೆಯಲ್ಲಿ ಡೆಸ್ಟಿನೇಷನ್ನ ಎಡಿಟ್ ಮಾಡೋಕ್ಕಾಗೋದು. ಇಲ್ಲಿ ನಿಮಗೆ ನೀವೇ ಬಾಸ್. Happy riding.